ನಾವು ಇವತ್ತಿನವರೆಗೆ 33,25,000, 33,25,000 ರೈತರಿಗೆ 631 ಕೋಟಿ ರೂಪಾಯಿಗಳನ್ನು 2,000 ರೂಪಾಯಿವರೆಗೆ ತಾತ್ಕಾಲಿಕವಾಗಿ ಪರಿಹಾರ ಕೊಟ್ಟಿದ್ದೀವಿ. 33 ಲಕ್ಷದ 25ಕ್ಕೂ ಹೆಚ್ಚು ಸಾವಿರ, 25,000ಕ್ಕೂ, 33,25,000ಕ್ಕೂ ಹೆಚ್ಚು ರೈತರಿಗೆ 631 ಕೋಟಿ ರೂಪಾಯಿಗೂ ಹೆಚ್ಚು, 631 ಕೋಟಿಗೂ ಹೆಚ್ಚು ಹಣವನ್ನು ಈಗಾಗಲೇ ಇಲ್ಲಿವರೆಗೆ ಬಿಡುಗಡೆ ಮಾಡಾಗಿದೆ.
25,000.
ಅವರ ಅಕೌಂಟ್ಗಳಿಗೆ ಕೊಟ್ಬಿಟ್ಟಿದ್ದೀವಿ. ಸೊ ಅದರಿಂದ RS, I mean, ಇವರು ಎಂಥವರು ವಿರೋಧ ಪಕ್ಷದವ್ರು ಮಾಡ್ತಾರಲ್ಲ ಟೀಕೆ, ಏನೂ ಕೊಟ್ಟಿಲ್ಲ ಪರಿಹಾರನ ಅಂತ, ಇಲ್ಲಿವರೆಗೆ ಕೊಟ್ಟಿದ್ದೀವಿ, ಇಷ್ಟು ದುಡ್ಡನ್ನು ಕೊಟ್ಟಿದ್ದೀವಿ. ಅದಲ್ಲದೆ ಇದರಲ್ಲಿ 600 ಕೋಟಿ ರೂಪಾಯಿ ಕೊಟ್ಟಿದ್ದೀವಿ. ಯಾವುದು?
ಇನ್ಶೂರೆನ್ಸ್
ಇನ್ಶೂರೆನ್ಸ್,
ಇನ್ನೂ 800 ಕೋಟಿ ಹೋಗುತ್ತೆ.
ಕ್ರಾಪ್ ಇನ್ಶೂರೆನ್ಸ್, ಅದು ಕೂಡ ಕೊಟ್ಟಾಗಿದೆ.
600 ಪಾವತಿ ಆಗಿದೆ, ಇನ್ನು 800 ಆಗುತ್ತೆ.
ಆಮೇಲೆ ಈಗ 600 ಕೋಟಿ ರೂಪಾಯಿ ಪಾವತಿಯಾಗಿದೆ, ಇನ್ನು 800 ಕೋಟಿ ಆಗುತ್ತೆ.